ಹಾಯ್, ಹಲೋ, ನಮಸ್ಕಾರ. ಇವತ್ತು ನಾವು ಕರಡಿ ಎನ್ನುವ ಕಾಡಾನೆ ಬಗ್ಗೆ ತಿಳಿದುಕೊಳ್ಳೋಣ. ಕರಡಿ ಏನಪ್ಪ ಇದು ಆನೆ ಅಂತ ಹೇಳಿ ಕರಡಿ ಅಂತ ಇದ್ದಾನೆ ಅಂತ ಶಾಕ್ ಆದರೂ ನೀವು ಅಚ್ಚರಿ ಪಡಬೇಕಿಲ್ಲ. ಯಾಕಂದರೆ ಇದು ಕಾಡಾನೆ, ಕರಡಿ ಎನ್ನುವ ಕಾಡಾನೆ. ಬಹುಶಃ ಹಾಸನದ ಸಕಲೇಶ್ಪುರ ಹಾಗೂ ಬೇಲೂರು ಭಾಗದ ಬಹುತೇಕ ಜನರಲ್ಲಿ ಅಚ್ಚಳಿಯದೆ ಉಳಿದಿರುವ ಹೆಸರು ಅಂದರೆ ಅದು ಒಂದು ಭೀಮ ಮತ್ತು ಇನ್ನೊಂದು ಕರಡಿ. ಈ ಒಂದು ದೈತ್ಯ ಬಲಶಾಲಿ ಕಾಡಾನೆಗೆ ಹಾಸನದ ಶಾರ್ಪ್ ಶೂಟರ್ ಆಗಿರುವಂತಹ ವೆಂಕಟೇಶ್ ಅವರು ಇಟ್ಟಂಥ ಹೆಸರು ಕರಡಿ. ಅಂದಿನಿಂದ ಈ ಭಾಗದ ಜನ ಇದನ್ನು ಕರಡಿ ಎಂದು ಫೇಮಸ್ ಮಾಡಿದ್ದಾರೆ. ಹಾಸನ ಜಿಲ್ಲೆ ಸಕಲೇಶಪುರ ಭಾಗದ ಅರೇಹಳ್ಳಿ, ವಾಟೆಹಳ್ಳಿ, ಬಿಕ್ಕೋಡು, ಉದಯಾವರ, ಮಲಸಾವರ ಮತ್ತು ಬೇಲೂರು ಭಾಗದ ಅರಣ್ಯ ವ್ಯಾಪ್ತಿಯಲ್ಲಿ ಇದರ ಉಪಟಳ ಸುಮಾರು ಮೂರ್ನಾಲ್ಕು ವರ್ಷದಿಂದ ಹೆಚ್ಚಾಗಿತ್ತು. ಮನುಷ್ಯರನ್ನು ಕಂಡರೆ ಸಾಕು ಅಟ್ಟಾಡಿಸಿ ಸಾಯಿಸುತ್ತಿದ್ದ ಈ ಕಾಡಾನೆ ಅಲ್ಲಿನ ರೈತರ ಮತ್ತು ಜನರ ನಿದ್ದೆಗೆಡಿಸಿತ್ತು. ಈ ಕಾಡಾನೆ ದಾಳಿಗೆ ಒಟ್ಟು ನಾಲ್ಕು ಜನರ ಮೃತಪಟ್ಟ ಬಗ್ಗೆ ಇಲ್ಲಿಯವರೆಗೆ ವರದಿಯಾಗಿವೆ. ಭೀಮಾ, ಕ್ಯಾಪ್ಟನ್, ವಿಕ್ರಾಂತ್, ಮೌಂಟೇನ್, ಗುಂಡ ಮತ್ತು ಸೀಗೆಗುಡ್ಡ ಎಂಬ ಕಾಡಾನೆಗಳು ಈ ಕರಡಿ ಆನೆಯ ಸಹಚರ ಆನೆಗಳಾಗಿದ್ದವು. ಮೌಂಟೇನ್ ಮತ್ತು ಗುಂಡ ಆನೆಗಳನ್ನು ಸೆರೆ ಹಿಡಿದ ನಂತರ ಕರಡಿ ಮತ್ತಷ್ಟು ಕ್ರೂರಿಯಾಗಿ ಪರಿವರ್ತನೆಯಾಗಿದ್ದ. ದೊಡ್ಡ ಮುಖ, ಬಲಾಢ್ಯ ದೇಹ, ದಂತ ಚಿಕ್ಕದಿದ್ದರೂ ಅವಿಚ್ಛಿನ್ನ ಶಕ್ತಿ ಮತ್ತು ಧೈರ್ಯಶಾಲಿ ಗುಣಗಳಿಂದ ಈ ಆನೆಯು ಒಮ್ಮೊಮ್ಮೆ ದೈತ್ಯ ಭೀಮನ ಜೊತೆ ಹಾಗೂ ಕ್ಯಾಪ್ಟನ್ ಎಂಬ ಕಾಡಾನೆ ಜೊತೆ ಕಾಳಗ ನಡೆಸಿ ವಿಜಯಶಾಲಿಯಾಗಿದ್ದು ಉಂಟು. ಕ್ಯಾಪ್ಟನ್ ಎಂಬ ದೊಡ್ಡ ದಂತದ ಆನೆಯನ್ನು ಒಂದು ತೋಟದಲ್ಲಿ ಕರಡಿ ಎದುರಿಸಿದ್ದು ಹೀಗೆ.
ಒಂದು ದಿನ ಅಡಿಕೆ ತೋಟದಲ್ಲಿ ಒಬ್ಬ ವಯಸ್ಸಾದ ವ್ಯಕ್ತಿ ಕೆಲಸ ಮಾಡುವ ಸಂದರ್ಭದಲ್ಲಿ ದಿಢೀರನೆ ಎಂಟ್ರಿ ಕೊಟ್ಟ ಕರಡಿ ನೇರವಾಗಿ ಆತನನ್ನು ಕಂಡು ಬೆನ್ನಟ್ಟಿ ಸಾಯಿಸಲು ಮುಂದಾಯಿತು. ಆ ವ್ಯಕ್ತಿಯ ಸಮಯ ಪ್ರಜ್ಞೆ ಮತ್ತು ಆ ಕ್ಷಣದಲ್ಲಿ ಆ ಭಯಾನಕ ಕರಡಿಯ ದಾಳಿಯಿಂದ ತಪ್ಪಿಸಿಕೊಂಡ ರೀತಿ ಮೈ ಜುಮ್ ಎನಿಸುತ್ತದೆ. ಹೀಗೆ ಸಿಕ್ಕ ಸಿಕ್ಕ ಜಮೀನಿಗೆ ನುಗ್ಗಿ ಬೆಳೆ ನಾಶ ಮಾಡಿ ಹಾಗೂ ಜನರ ಮೇಲೆ ವಿಧ್ವಂಸಕ ದಾಳಿ ಮಾಡಿ ಅವರನ್ನು ತುಳಿದು ಸಾಯಿಸುತ್ತಿದ್ದ ಕರಡಿಯನ್ನು ಹಿಡಿಯಬೇಕೆಂದು ಅಲ್ಲಿನ ಸ್ಥಳೀಯರು ಅರಣ್ಯ ಇಲಾಖೆಯನ್ನು ಒತ್ತಾಯಿಸಿದರು. ಅಂದು ಏಪ್ರಿಲ್ ಹದಿನೆಂಟು ಎರಡು ಸಾವಿರದ ಇಪ್ಪತ್ನಾಲ್ಕು ಗುರುವಾರ ದಿನ ಈ ಕರಡಿ ಕಾಡಾನೆಯನ್ನು ಸೆರೆ ಹಿಡಿಯಲು ನಮ್ಮ ದಸರಾ ಆನೆಗಳು ಎಂಟ್ರಿ ಕೊಟ್ಟಿದ್ದವು. ಕುಮ್ಕಿ ಸ್ಪೆಷಲಿಸ್ಟ್ ಎಂದೇ ಖ್ಯಾತಿಯನ್ನು ಪಡೆದ ಅಭಿಮನ್ಯು, ಕರ್ನಾಟಕ ಭೀಮಾ, ಪ್ರಶಾಂತ, ಧನಂಜಯ, ಮಹೇಂದ್ರ, ಸುಗ್ರೀವ, ದುಬಾರೆ ಹರ್ಷ ಆನೆಗಳು ಈ ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿದ್ದವು. ಅಂದು ಎಲಿಫೆಂಟ್ ಟಾಸ್ಕ್ ಫೋರ್ಸ್ ಸಿಬ್ಬಂದಿ ಕರಡಿ ಆನೆ ಸಕಲೇಶಪುರ ತಾಲೂಕಿನ ಅರೆಹಳ್ಳಿ ಅರಣ್ಯ ಭಾಗದ ವಾಟೇಹಳ್ಳಿ ಅರಣ್ಯ ಪ್ರದೇಶದಲ್ಲಿ ಇರುವುದನ್ನು ಪತ್ತೆ ಮಾಡಿದರು. ಗಾಢನಿದ್ರೆಯಲ್ಲಿ ಮಲಗಿದ್ದ ಕರಡಿ ನಮ್ಮ ಸಾಕಾನೆಗಳ ವಾಸನೆಗೆ ಎದ್ದು ನೇರವಾಗಿ ಅವುಗಳ ಮೇಲೆ ದಾಳಿ ಮಾಡಲು ಬಂದನು. ಹೀಗೆ ಹಠಾತ್ ದಾಳಿ ಮಾಡಿದಾಗ ಧನಂಜಯ ಮತ್ತು ಕರ್ನಾಟಕ ಭೀಮಾ ಆನೆಗಳು ಕರಡಿ ಆನೆ ಮಸ್ತನಲ್ಲಿದ್ದ ಕಾರಣ ಹಿಂದೆ ಸರಿದವು. ಸ್ವಲ್ಪ ಸಮಯ ಸುಗ್ರೀವ ಮುಖ ಕೊಟ್ಟು ನಿಂತರೂ ಕೂಡ ಕರಡಿ ಮಸ್ತಿಯಲ್ಲಿ ಇದ್ದ ಕಾರಣ ಹಿಂದೆ ಸರಿಯಬೇಕಾಯಿತು. ಪ್ರಶಾಂತ ಆನೆಯು ಕೂಡ ಕರಡಿಗೆ ಮುಖ ಕೊಟ್ಟು ಹೊಡೆದರೂ ಕರಡಿಯ ಆರ್ಭಟ ಕಡಿಮೆ ಆಗಲೇ ಇಲ್ಲ. ಕೊನೆಯದಾಗಿ ಅಭಿಮನ್ಯು ಮತ್ತು ಮಾವುತ ವಸಂತನ ಚಾಣಾಕ್ಷತನದ ನಡೆಯಿಂದ ಅಭಿಮನ್ಯು ಆನೆಯು ತ್ವರಿತ ಪ್ರತಿದಾಳಿಗೆ ತತ್ತರಿಸಿದ ಕರಡಿ ಅಭಿಮನ್ಯುವಿನ ಪರಾಕ್ರಮದ ಮುಂದೆ ಮಂಡಿಯೂರಬೇಕಾಯಿತು. ನಂತರ ಟ್ರಾಂಕ್ವಿಲೈಸರ್ ಡಾಟ್ ಮಾಡುವ ಮೂಲಕ ಕರಡಿಯನ್ನು ನೆಲಕ್ಕೆ ಬೀಳಿಸಲಾಯಿತು. ನಂತರ ಅದನ್ನು ಕ್ರೇನ್ ಮೂಲಕ ಲಾರಿ ಹತ್ತಿಸಿ ದುಬಾರೆ ಆನೆ ಶಿಬಿರಕ್ಕೆ ಕಳುಹಿಸಲಾಯಿತು. ಬಬ್ರುವಾಹನನಾಗಿ ಬದಲಾದ ಕರಡಿ. ಸೆರೆ ಸಿಕ್ಕ ಮೇಲೆ ದುಬಾರೆ ಆನೆ ಶಿಬಿರಕ್ಕೆ ಬಂದ ಕರಡಿ ಆನೆಯನ್ನು ಕೆಲವು ತಿಂಗಳುಗಳ ಕಾಲ ಕ್ರಾಲ್ನಲ್ಲಿ ಇರಿಸಿ ತರಬೇತಿಯನ್ನು ನೀಡಲಾಯಿತು. ಕರಡಿ ತನ್ನ ಕ್ರೂರತನವನ್ನು ಮರೆತು ಶಾಂತ ಸ್ವರೂಪವಾಗಲು ಬೇರೆ ಆನೆಗಳಿಗಿಂತ ಸ್ವಲ್ಪ ಹೆಚ್ಚಿಗೆ ಸಮಯವನ್ನೇ ತೆಗೆದುಕೊಂಡಿತು. ಮುಂದೆ ಇದಕ್ಕೆ ಬಬ್ರುವಾಹನ ಎಂಬ ಹೆಸರನ್ನು ಅರಣ್ಯ ಇಲಾಖೆ ಇಟ್ಟಿತು. ಮನುಷ್ಯನ ಮುಂದೆ ಯಾವುದು ಸಾಧ್ಯವಿಲ್ಲ ಹೇಳಿ? ಮನುಷ್ಯರನ್ನು ಕಂಡರೆ ಸಾಕು ಅಟ್ಟಾಡಿಸಿ ಹೊಡೆದು ಬಿಸಾಕುತ್ತಿದ್ದ ಕರಡಿ ಈಗ ಮಾನವನನ್ನು ತನ್ನ ಬೆನ್ನ ಮೇಲೆ ಕೂರಿಸಿಕೊಂಡು ಹೋಗುವಷ್ಟರ ಮಟ್ಟಿಗೆ ಪಳಗಿದೆ. ಬಬ್ರುವಾಹನ ಆನೆಯಾಗಿ ಪ್ರಸ್ತುತ ದುಬಾರೆ ಆನೆ ಶಿಬಿರದಲ್ಲಿ ಇದೆ.
ಪ್ರಸ್ತುತ ಬಬ್ರುವಾಹನ ಆನೆಗೆ ಲಾರಿ ಹತ್ತಿಸುವ, ಇಳಿಸುವ ಹಾಗೂ ಮನುಷ್ಯರೊಂದಿಗೆ ಬೆರೆಯುವ ಕುಮ್ಕಿ ತರಬೇತಿಯನ್ನು ನೀಡಲಾಗುತ್ತಿದೆ. ಅಂದಾಜು ಮೂವತ್ತೈದು ವರ್ಷದ ಆಸುಪಾಸಿನ ಆನೆ ಇದಾಗಿದ್ದು, ಭವಿಷ್ಯದ ದಿನಗಳಲ್ಲಿ ಒಳ್ಳೆಯ ಕುಮ್ಕಿ ಆನೆಯಾಗುವ ಎಲ್ಲ ಲಕ್ಷಣಗಳು ಈ ಆನೆಯಲ್ಲಿ ನಾವು ಕಾಣಬಹುದು.